ಮೂರು ಜನನೂ ಅದೀವಿ. ನನ್ನ ಮುನ್ನ ಮುನ್ನ ಚೇಂಜ್ ಆಗ್ಬಿಟ್ಟಿದ್ದಾರೆ ಇದ್ದಾರೆ. ಎಕ್ಸಾಮ್ ಯಾವ ಥರ ಇತ್ತು ಅಂತ ನಮ್ಮ ಚೇತನ್ ಚೇತನ್ ನಿಮ್ಮ
ಯಾಕೆ ಒಂಥರ ಮಾಡ್ತಾ ಇದೀಯಾ?
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ, ಏ ಇಳೀರಲ್ಲ.
ಅಭಿಮಾನ ಅಭಿವ್ಯಕ್ತವನ್ನು ಅಭಿಪಡಿಸ್ತೀರಾ? ಮ್ಯಾನೇಜ್ಮೆಂಟ್ ಅಕೌಂಟ್ ಯಾವ ಥರ ಇತ್ತು? ಚೆನ್ನಾಗಿತ್ತು ಅಂದ್ರೆ ಬೆಳ್ಳಗಿತ್ತ, ಕರ್ಗಿತ್ತ, ಕಪ್ಪಿತ್ತ?
Answer paper white, question paper tight, ಓದಿಲ್ಲ ನೈಟು, ಪಾಸ್ ಆಗ ಡೌಟ್. ಓ, ನನ್ನ ಹ್ಯಾಂಡ್ ರೈಟಿಂಗ್ ನೋಡ್ತಿದ್ರೆ ಯಾಕೋ ನನ್ನ ಡಾಕ್ಟರ್ ಅನಿಸ್ತೈತೆ.
ಇಶ್ಯೂ ಅಂದ್ರೆ ಏನು ಅಂತ ಗೊತ್ತಾಗಲಿಲ್ಲ ನನಗೆ. ನಿಮ್ಮಲ್ಲಿ ಏನಾದ್ರು ನೀವು ನೀವು ಫೇರ್ ತಗೊಂಡು ಸ್ವಲ್ಪ ಉಜ್ಜಬೇಕಾಗಿದ್ರಿ, ಯಾಕೆ ಅದೆಲ್ಲ ಬೆಳ್ಳಗಾಗೋದು? ಅಲ್ಲ, ಇವಾಗ ನೆಕ್ಸ್ಟ್ ಶರತ್ ಅವರೇ, ನಿಮಗೆ ಮದ್ವೆ ಆಗುವ ಏನಾದ್ರು ಪ್ಲಾನ್ ಇದೆಯಾ?
ಆ, ಇನ್ನು ಮದುವೆ ಆಗಿಲ್ವೇನೆ ನೀನು?
ಹೋಗೋಣ ನೀನು, ನಾನಿನ್ನು ಚಿಕ್ಕ ಹುಡುಗ.
ಅಲ್ಲ, ಡಿಗ್ರಿ ಮಾಡ್ಕೊಂಡು ಮುಂದಿನ ಜೀವನ. ಬಿ ಕಾಮ್ ಮಾಡ್ಕೊಂಡು ಎಂ ಬಿ ಬಿ ಎಸ್ ಮಾಡುವ ಫ್ರೆಂಡ್ಸ್, ನಾವೆಲ್ಲರೂ ಜೊತೆಗೆ ಇದ್ವಿ ಫ್ರೆಂಡ್ಸ್ ಎಸ್ ಎಲ್ ಸಿಲಿ. ಇವಾಗ ಎಲ್ಲ ಬೇರೆ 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 ಆಗ್ಬಿಟ್ಟು ಕಾಲೇಜ್ ಹೋದ, ನಾನು ಹೊಳಲ್ಕೆರೆ ಕಾಲೇಜ್. ಆದ್ರೆ ಗೌರ್ಮೆಂಟ್ ಅವ್ರು ಭಾರಿ ಮೋಸ ಮಾಡ್ತಾರೆ ಫ್ರೆಂಡ್ಸ್. ಕಾಲೇಜ್ ಮಾತ್ರ ಬರೀ ಒಳ್ಳೊಳ್ಳೆ ಮಿಸ್ ಕಳಿಸಿದಾರೆ, ಬರೇ ಮಿಸ್ಗಳನ್ನ. ನಮ್ಮ ಕಾಲೇಜಲ್ಲಿ ನಾಲ್ಕು ಜನ ಪರ್ಮನೆಂಟ್ ಲೆಕ್ಚರ್ಸ್ ಇದಾರೆ ಫ್ರೆಂಡ್ಸ್. ಏನ್ ಮಾಡ್ತೀರಿ ಎಲ್ರ ಮಗ ನೋಡಿದ್ದೆ ನೋಡ್ಬೇಕು. ನಮಗೆ ಡಿಫ್ರೆನ್ಸ್ ಚೇಂಜಸ್ ಇನ್ ಲೈಫ್. ಏನ್ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್? ನಮಗೆ ಯಾರು ಪರ್ಮನೆಂಟ್ ಲೆಕ್ಚರ್ಸ್ ಒಳ್ಳೊಳ್ಳೆ ಮಿಸ್ ಬರಂಗಿಲ್ಲ. ಏನ್ ಮಾಡೋಕ್ಕಾಗುತ್ತೆ? ಒಂದು ಗಂಡು ಜೀವ ಅಂದ್ಮೇಲೆ ಮಿಸ್ ನೋಡ್ಬೇಕು ಫ್ರೆಂಡ್ಸ್. ಇಲ್ಲ ಅಂದ್ರೆ ಅದು ಏನೋ ಅಂತಾರಲ್ಲ, ಮನಸ್ಸಲ್ಲಿ ತಳಮಳ ಅದೆಲ್ಲ ಆಗ್ತಿರುತ್ತೆ. ನಿಮಗೆ ಹೇಗೆ ಅನ್ಸುತ್ತೆ ಚೇತನ್, ನಿಮ್ ಕ್ಲಾಸಲ್ಲಿ ಎಲ್ಲ ಮಿಸ್ಗಳಿದಾರಲ್ಲ? ಚೆನ್ನಾಗ್ ಅನ್ಸುತ್ತಾ ನೋಡಿ ಫ್ರೆಂಡ್ಸ್, ಚೆನ್ನಾಗ್ ಅನ್ಸುತ್ತಾ? ಎಲ್ಲ ಚೆನ್ನಾಗಿರುತ್ತಾ? ಅಂಡರ್ಸ್ಟುಡ್ ಅಂಡರ್ಸ್ಟುಡ್ ಎಲ್ಲ ಅಂಡರ್ಸ್ಟುಡ್ ಫ್ರೆಂಡ್ಸ್. ಇವರಿಗೆ ಎಕ್ಸಾಮ್ ಆಗೋಕ್ಕಿಂತ ಹಿಂದಿನ ದಿವಸ ಮೆಸೇಜ್ ಮಾಡ್ತಾರೆ, ನೀವೇ ಓದ್ಕೊಳ್ರಿ ಅಂತ. ನಮ್ ಕಾಲೇಜಲ್ಲಿ ನಾಲ್ಕು ಜನ ಅದಾರೆ ಫ್ರೆಂಡ್ಸ್, ನಾಲ್ಕು ಜನ, ಒಬ್ರು ಮೆಸೇಜ್ ಹಾಕಲ್ಲ. ಅದು ಒಂದು ಹುಲಿ ಐತೆ, ಅದು ಚೇತನ್ ಸರ್ ಅಂತ. ಅವ್ರಷ್ಟೇ ಫ್ರೆಂಡ್ಸ್ ನಮಗೆ ಮೆಸೇಜ್ ಹಾಕೋದು, ಚೆನ್ನಾಗಿ ಓದ್ಕೊಳ್ರಿ, ಇವೇ ಕ್ವಶನ್ ಬರ್ತಾರೆ, ಕ್ವಶನ್ ಪೇಪರ್ ಹಾಕೋದು ಎಲ್ಲ ಮಾಡ್ತಾರೆ. ಇವ್ರ ಕಾಲೇಜ್ ಮಿಸ್ ಎಲ್ಲ ಹಾಕ್ತಾರೆ ಫ್ರೆಂಡ್ಸ್ ಕ್ವಶನ್. ಫೈನಲಿ ಫ್ರೆಂಡ್ಸ್, ಮಳೆ ಬರುವ ಹಾಗೆ ಮೋಡ ಕವಿದ ವಾತಾವರಣ. ಆದ್ರೆ ಮುಂದಿನ ಎಕ್ಸಾಮ್ಗೆ ಸಬ್ಜೆಕ್ಟ್ ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್, ಎಕ್ಸಾಮ್ ಬರೀತಿದ್ದೀವಿ ನಾವು ಮುಂದಿನ ಪೀಳಿಗೆ. ಜೀವನ ಮಟ್ಟಿಗೆ ಸಾಗಿಸ್ತಿದ್ದೀವಿ ಅನ್ನೋದು ಒಂದ್ ಕಡೆ ಖುಷಿ ಆದ್ರೆ, ಒಳ್ಳೊಳ್ಳೆ ಹುಡುಗಿರ್ನ ಬಿಟ್ಟು ಬರ್ತಿದ್ದೀವಿ ಅನ್ನೋದು. ಆದ್ರೆ ನಮ್ಮ ಅಂತ ಒಳ್ಳೆ ಹುಡುಗಿರು ಯಾರು ಇಲ್ಲ. ಎಲ್ಲ ಮ- ಮಕ ಚೆನ್ನಾಗದವು ಮಕ, ಆದ್ರೆ ನೋಡ ನೋಡ ಅಂತ ಕರ್ಸ್ಕೊಳಲ್ಲ. ಚಿತ್ರಹಳ್ಳಿ ಕಾಲೇಜ್ ಹುಡುಗಿರು ಚೆನ್ನಾಗದ, ಅವ್ರನ್ನ ನಂಬೋದು. ಆ ಹುಡುಗರು ಒಳ್ಳೆ ಕಂಬೈ ಸ್ಟಡಿ ಮಾಡ್ತಾರಲ್ಲ ಫ್ರೆಂಡ್ಸ್. ನಮ್ದ್ರಲ್ಲಿ ಕಂಬೈ ಸ್ಟಡಿ ಮಾಡೋದು ಹುಡುಗ ಫ್ರೆಂಡ್ಸ್ ಬರ್ತಾರ, ಏ ಆಡಿಸ್ಕೊಂತಾರೆ, ಅರ್ಧ ಗಂಟೆಲಿ ಹೋಗ್ಬಿಡ್ತಾರೆ. ಏನ್ ಮಾಡ್ತಾರೆ ಫ್ರೆಂಡ್ಸ್, ಕಂಬೈ ಸ್ಟಡಿ ಇವ್ರು ಇವಾಗ ಸೇರ್ಕೊಂತಾರೆ ಫ್ರೆಂಡ್ಸ್. ಅವಾಗ ಅವಾಗ ಫೋನ್ ಮಾಡ್ತಾರೆ. ಯಾವ ನಿಮ್ಮ ಜೀವನದ ಬಗ್ಗೆ ನಿಮ್ಗೆ ಯಾರಾದ್ರೂ ಹುಡುಗಿರ್ ಬೀಳ್ತಾರ?
ಏಯ್, ಕೂತ್ಗಳಾಗಿದ್ರೆ ಕೂತ್ಗಳೇ ಇದ್ದಾರೆ, ಹೋಗಿ ಅಂತ ಎದ್ದು. ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಏ, ಊಟ ಕೂಡ ನಿಲ್ಲಿಸ್ರಿ, ಊಟ ಕೂಡ ನಿಲ್ಲಿಸಿ, ಬರೀ ಈ ಕಡೆಗೆ.
ಹುಡುಗಿರ್ ಸವಾಸ ಬೇಡ, ಸವಾಸ ಬೇಡ. ಹುಡುಗಿರ್ಬೇಕಲ್ಲ, ತುಕ್ಕಿಡ್ಸ್ಕೊಂತೀಯ ಯಾರ ಅನ್ಕೊಂತೀಯ? ಯಾರ ಅಂತಾರ ನೋಡು, ಬಂದೂಕ್ನ ಅವಾಗ ಅವಾಗ ಇದ್ ಮಾಡ್ತಿರ್ಬೇಕು, ಯೂಸ್ ಮಾಡ್ತಿರ್ಬೇಕಿಲ್ಲ ಅಂದ್ರೆ ಸ್ಟ್ರಕ್ ಆಗ್ಬಿಡುತ್ತೆ. ಬರಲ್ಲ ನೋಡು ಫ್ರೆಂಡ್ಸ್, ಮತ್ತೆ ಆಗಲ್ಲ ಅಂತಾರೆ.
सारी उम्र मैं जोकर जा बणिया रहा।
ಮಕ್ಕಳೆಲ್ಲ ಯಾವ ಸರಿ ಇಲ್ಲ ಫ್ರೆಂಡ್ಸ್, ಎಲ್ಲ ಡೋಂಗಿ ಸ್ವಾಮಿಗಳು ಡೋಂಗಿ. ಮಳೆ ಜೋರಾಗಿ ಬರ್ತಿದೆ ಫ್ರೆಂಡ್ಸ್, ಜೋರಾಗಿದೆ ಜೋರು. ನಮ್ಮ ರೈಡರ್ ನೋಡಿ, ರೈಡರ್ ಮಕ ನೋಡಿ friends,
Full enjoyment, drugs, girls, ಗಜ್ಗಾ ಗಜ್ಗಾ, no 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 no.
ಮುಂದೆ ನೋಡಿ ರೈಡರ್. ಇಲ್ಲ ನಾವೆಲ್ಲ ರೈಡರ್ ಆಗ್ಬಿಡ್ತೀವಿ. ಏ ನೀನಲ್ಲಪ್ಪ ಎಕ್ಸಾಮ್ ನಮ್ದು ಫ್ರೆಂಡ್ಸ್, ನಮ್ದು ಜೀವನ ತುಂಬಾ ಸರಳವಾಗಿಲ್ಲ, ಪಾಸ್ ಆಗ್ತೀವಿ, ಇಲ್ಲ ಅಂದ್ರೆ ಪಾಸ್ ಆಗಲ್ಲ ಅಲ್ವಾ ಜನರೇ? ಜನರೇ ತಮ್ಮ ಮನರೇ ನೋಡ್ರಿ ಫ್ರೆಂಡ್ಸ್.
ಅನಿಸ್ತದ ನೋಡಿದ್ರೆ? ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದನ್ನ ಅನಿಸ್ತದ? ಆ ಥರ ಅನ್ಸುತ್ತೆ ಏನಾದ್ರು?
ಫೈನಲಿ ಫ್ರೆಂಡ್ಸ್ ನಮ್ ಡೆಸ್ಟಿನೇಷನ್ ಬಂದಿಲ್ಲ, ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆದ್ರೆ ನಮ್ಮ ಫ್ರೆಂಡ್ಸ್ ಚೇತನ್ ರವರ ಡೆಸ್ಟಿನೇಷನ್ ಬಂದಿದೆ, ಅದಕ್ಕಾಗಿ ನಾವು ಅವರನ್ನ ಬೀಳ್ಕೊಡ್ತಿದೀವಿ. Thank you Chetan, ನಮಗೆ ಇಲ್ಲಿ ತನಕ ತಂದು ಬಿಟ್ಟಿದ್ದಕ್ಕೆ. ನಿಮ್ಮ ಮುಂದಿನ ಜೀವನ ಸುಖಕರವಾಗಿರ್ಲಿ, ನೂ ಸಂತೋಷವಾಗಿರ್ಲಿ. ನೂರ್ ಮಕ್ಕಳನ್ನ ಎತ್ತು ನಿನ್ನ ನಿನ್ನ ಹೆಂಡ್ತಿನ ಕ್ಲೀನಾಗಿ ಸಾಕು.
ಕ್ಲೀನಾಗಿ ಎಡಿಟ್ ಮಾಡು. ಬ್ಯಾಗ್ ಬರ್ತೀನಿ ಕಡೆ.
ಬ್ಯಾಗ್ ಬಿತ್ತು ಫ್ರೆಂಡ್ಸ್ ಒಂದು. ಅಲ್ಲ, ನೀನ್ ಬ್ಯಾಗ್ ನಂಗೆ ಬೀಳ್ಸ್ಕೊಂತೀಯಲ್ಲ, ಮತ್ ನಾಳೆ ಏನೋ ಹಂಗ್ ಬೀಳ್ಸ್ಕೊಂಡ್ರೆ ಏನ್ ಮಾಡ್ತೀಯ?
ಏನು ಬೆಳ್ಸ್ಕೊಂಡು
ಏನೋ ಫ್ರೆಂಡ್ಸ್ ನಮಗೆ ಗೊತ್ತೇ ಇಲ್ಲ. Okay friends, bye friends, bye.
ಮನೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಕೆಳಗಿರುವ ಬೆಲ್ಲನ್ನು ಒತ್ತಿ. ಅಲ್ಲಲ್ಲ, ಸಾರಿ, ಇಲ್ಲಿ ಕೆಳಗಿರುವ ಬೆಲ್ಲನ್ನು ಒತ್ತಿ. ಕರೆಕ್ಟ್.